Hello friends, welcome back to my YouTube channel. ಇವತ್ತು ನಿಮಗೆ ಟೈಲರಿಂಗ್ಗೆ ಏನೇನು ವಸ್ತುಗಳು ಬೇಕಂತ ಹೇಳಿ ಮುಖ್ಯವಾಗಿರೋದು ಮತ್ತು ಅಳತೆ ಹೇಗೆ ತೆಗಿಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಟೇಪು ತುಂಬ ಮುಖ್ಯವಾಗಿರೋದು ಅಳತೆ ಮಾಡೋದಕ್ಕೆ. ಟೇಪು, ಕತ್ರಿ. ಕತ್ರೀಲಿ ನಿಮಗೆ ಸೈಜಸ್ ಬರುತ್ತೆ. ನನ್ನ ಹತ್ರ 11ನೇ ನಂಬರ್ ಕತ್ರಿ ಇಟ್ಕೊಂಡಿದ್ದೀನಿ. 10, 9, 8 ಆ ಥರ ಸೈಜಸ್ ಬರುತ್ತೆ. ನಿಮ್ಗೆ ಯಾವ ಸೈಜ್ ಬೇಕು ಆ ಥರ ತೊಗೊಳ್ಳಿ. ಚೂಡಿದಾರ ಪ್ಯಾಂಟಿಗೆ ಕ್ಯಾನ್ವಾಸು, ನರಿಗೆ ಪ್ಯಾಂಟು, ಪ್ಲಾಜೋ ಪ್ಯಾಂಟು, ಪ್ಲಾಜೋ ಪ್ಯಾಂಟ್ಗೆ ಯೂಸ್ ಮಾಡ್ತೀವಿ. ಅದು ಹೇಗೆ ಅಂತೇಳಿ ಕಟ್ಟಿಂಗು ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಸ್ಕೇಲು, ಈಗ ಸ್ಟಾರ್ಟಿಂಗ್ ಕಲಿಯೋರಿಗೆಲ್ಲ ಲೈನ್ಸ್ ಕರೆಕ್ಟಾಗಿ ಬರಲ್ಲ, ಹಂಗಾಗಿ ಸ್ಕೇಲ್ ಇಟ್ಕೊಂಡು ಲೈನ್ ಹಾಕೋದ್ರಿಂದ ಕರೆಕ್ಟಾಗಿ ಶೇಪ್ಸ್ ಬರುತ್ತೆ. ಮತ್ತು ಇದು ಶೇಪ್ಸ್ಗಳು ಹಾಕೋ ಶೇಪ್ ಸ್ಕೇಲ್ಸ್ಗಳು, ನೆಕ್ ಶೇಪ್ಸು ಮತ್ತು ಕಂಕ್ಳು ಶೇಪು, ಶೋಲ್ಡರು. ನಿಮಗೆ ಸ್ಟಾರ್ಟಿಂಗೇ ಶೇಪ್ ಬರಲ್ಲ, ಕಟ್ಟಿಂಗೆಲ್ಲ ವೇರಿಯೇಷನ್ ಆಗುತ್ತೆ ಅನ್ನೋದಕ್ಕೆ ಇದು ತುಂಬ ಸುಲಭವಾಗಿ ಈ ಶೇಪರ್ ಸ್ಕೇಲ್ಗಳನ್ನ ಯೂಸ್ ಮಾಡ್ಬೋದು. ಮತ್ತು ಗುಂಡು ಪಿನ್ನು, ಬಟ್ಟೆ ಸ್ಟಾರ್ಟಿಂಗೇ ಕಟ್ ಮಾಡಬೇಕಾದ್ರೆ ನಾರ್ಮಲಾಗಿ ಕಟ್ ಮಾಡಿದ್ರೆ ಕಟ್ಟಿಂಗು ಆ ಕಡೆ ಈ ಕಡೆ ಆಗುತ್ತೆ. ಹಾಗಾಗಿ ಗುಂಡು ಪಿನ್ನ ಬಟ್ಟೆಗೆ ಹಾಕೋಬೇಕು. ಮತ್ತು ಸೂಜಿ ಮತ್ತು ದಾರ, ಇದು ನಿಮಗೆ ಹೆಮ್ಮಿಂಗಿಗೆಲ್ಲ ಯೂಸ್ ಆಗುತ್ತೆ. ಫಸ್ಟ್ ಕ್ಲಾಸ್ ನಾನು ಹೆಮ್ಮಿಂಗ್ ಕ್ಲಾಸಿಂದ ಸ್ಟಾರ್ಟ್ ಮಾಡ್ತೀನಿ, ಹಾಗಾಗಿ ಇಷ್ಟನ್ನು ತೆಗೆದಿಟ್ಕೊಳ್ಳಿ. ಮತ್ತು ಇದು ಮಿಷಿನಲ್ಲಿ ಹೊಲಿಬೇಕಾದ್ರೆ ನಿಮಗೆ ದಾರ ತೆಗಿಯೋಕ್ಕಾಗಲ್ಲ, ಕಾಣಿಸಲ್ಲ ಅನ್ನೋದಕ್ಕೆ ಅದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಗೆ ಸೂಜಿಲಿ ದಾರ ತೆಗೆಯೋದಂತ ಅದನ್ನು ಹೇಳ್ಕೊಡಿ. ಬ್ಲೌಸ್ಗೆ ಹಾಕೋ ಹುಕ್ಸು, ಇದು ಮಾರ್ಕರಲ್ಲಿ ನಿಮಗೆ ಎರಡು ಥರ ಬರುತ್ತೆ. ಒಂದು ನೀವು ನಾರ್ಮಲ್ ಮಾರ್ಕರ್, ಮಾರ್ಕರ್ ಇಲ್ಲ ಅಂದರೆ ನೀವು ಬಳಪನ ಯೂಸ್ ಮಾಡ್ಬೋದು, ಅದು ಮಾರ್ಕರ್ ಥರನೇ ಇರುತ್ತೆ. ಮತ್ತು ಬ್ಲೌಸಿಗೆ ಶೋಲ್ಡರ್ಗೆ ಹಾಕೋ ಬಟನ್ಸು, ಇದನ್ನು ಬೇಕಾದ್ರೆ ಡ್ರೆಸ್ಗಳಿಗೂ ಹಾಕೋಬೋದು. ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ನಿಮ್ಗೆ ಇಂಪಾರ್ಟೆಂಟಾಗಿ ಇಷ್ಟು ಐಟಮ್ಸ್ಗಳು ಬೇಕಾಗುತ್ತೆ. ಮತ್ತು ಅಳತೆ, ಇಲ್ಲಿಂದ ಇಲ್ಲಿಗೆ ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ 1 ಇಂಚು. ಇದನ್ನು ಇಂಚಸ್ ಅಂತ ಹೇಳ್ತೀವಿ. ನಾವು ಮೆಜರ್ಮೆಂಟ್ ಮಾಡಬೇಕಾದ್ರೆ ಇಂಚಸ್ಸಲ್ಲೇ ಮಾಡಬೇಕು. 1 ಮೀಟರ್ಗೆ 39 ಇಂಚಸ್ಸಲ್ಲೂ, ಮತ್ತು ಸೆಂಟಿಮೀಟ್ರಲ್ಲಿ ಹೇಳೋದಾದರೆ 100 ಸೆಂಟಿಮೀಟ್ರು. ಈಗ 80 ಸೆಂಟಿಮೀಟ್ರು, 90 ಸೆಂಟಿಮೀಟ್ರು ನೀವು ಬಟ್ಟೆ ಕೇಳ್ತೀರಲ್ವ, ಹಂಗಾಗಿ ನೀವು ಇಂಚಸ್ಸಲ್ಲಿ ಕೇಳೋದಾದರೆ 1 ಮೀಟರ್ಗೆ 39 ಇಂಚಸ್ಸು, 1 ಮೀಟರ್ಗೆ 100 ಸೆಂಟಿಮೀಟರು. ಇದು ಬೇಸಿಕ್ ಮೆಜರ್ಮೆಂಟು, ಇದನ್ನು ನೀವು ನೆನ್ಪಿಟ್ಕೊಂಡಿರಬೇಕು. ನೋಡಿ, ಎಲ್ಲ ಕಡೆಯೂ ಇಂಚಸ್ ಇರುತ್ತೆ ಆ ಥರ, ಅದನ್ನು ಇಂಚಸ್ಗಳನ್ನ ನೆನ್ಪಿಟ್ಕೋಬೇಕು. ವೆರಿ ಇಂಪಾರ್ಟೆಂಟು, ಫಸ್ಟು ಅಳತೆ, ಆಮೇಲೆ ಕಟಿಂಗ್ ಮಾಡ್ಕೋಬೇಕು. Thank you.